ರೈತರು, ಕಬ್ಬು ಬೆಳೆಗಾರರು ಮತ್ತು ಕಾರ್ಖಾನೆಗಳ ಎಲ್ಲಾ ಪದಾಧಿಕಾರಿಗಳ ವಿಶೇಷ ಸಹಕಾರದೊಂದಿಗೆ ಅರಿಹಂತ್ ಶುಗರ್ಸ್ ಕಳೆದ ಏಳು ವರ್ಷಗಳಲ್ಲಿ ಹಂಗಾಮು ಯಶಸ್ವಿಯಾಗಿಸಿದೆ. ಗಡಿ ಪ್ರದೇಶಗಳಲ್ಲಿನ ರೈತರನ್ನ ಆರ್ಥಿಕವಾಗಿ ಬಲಪಡಿಸಲು ಮತ್ತು ಅವರು ಬೆಳೆಯುವ ಕಬ್ಬಿಗೆ ನ್ಯಾಯಯುತ ಬೆಲೆಯನ್ನ ನೀಡಲು ಕಳೆದ ಏಳು ವರ್ಷಗಳಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗಿದೆ. ಈ ವರ್ಷ ಆರು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಯುವ ಗುರಿಯನ್ನು ಹೊಂದಿದ್ದು, ಈ ಗುರಿ ಯಶಸ್ವಿಯಾಗಿಸಲು ಎಲ್ಲರೂ ಸಹಕರಿಸಬೇಕು ಎಂದು ಅರಿಹಂತ್ ಶುಗರ್ಸ್ ಇಂಡಸ್ಟ್ರೀಸ್ನ ಎಂಡಿ ಉದ್ಯಮಿ ಅಭಿನಂದನ್ ಪಾಟೀಲ ಮನವಿಯನ್ನ ಮಾಡಿದ್ರು. ಮಂಗಳವಾರ ಸಮೀಪದ ಜೈನಾಪುರ ಶ್ರೀ ಅರಿಹಂತ್ ಶುಗರ್ ಇಂಡಸ್ಟ್ರೀಸ್ನ ಎಂಟನೇ ಬಾಯ್ಲರ್ ಅಗ್ನಿ ಪ್ರದೀಪನಕ್ಕೆ ಅಭಿನಂದನ ಪಾಟೀಲ್ ಮತ್ತು ಯುವ ನಾಯಕ ಉತ್ತಮ್ ಪಾಟೀಲ ಚಾಲನೆಯನ್ನ ನೀಡಿದ್ರು. ಸಹಕಾರಿ ಮಹರ್ಷಿ ದಿವಂಗತ ರಾವ್ ಸಾಹೇಬ ಪಾಟೀಲ ಅವರು ರೈತರ ಆರ್ಥಿಕ ಶೋಷಣೆಯನ್ನ ನಿಲ್ಲಿಸಲು ಮತ್ತು ಅವರಿಗೆ ನ್ಯಾಯಯುತ ಬೆಲೆಯನ್ನ ನೀಡಲು ಈ ಸಕ್ಕರೆ ಕಾರ್ಖಾನೆಯ ಮೂಲಕ ವಿಶೇಷ ಪ್ರಯತ್ನಗಳನ್ನು ಮಾಡಿದ್ರು. ಅವರ ಮಾರ್ಗದರ್ಶನದಲ್ಲಿ ಕಳೆದ ಏಳು ವರ್ಷಗಳಲ್ಲಿ ನಾವು ರೈತರು ಮತ್ತು ಕಬ್ಬು ಬೆಳೆಗಾರರಿಗೆ ವಿವಿಧ ಯೋಜನೆಗಳನ್ನು ಕೈಗೊಂಡಿದ್ದೇವೆ. ಹಂಗಾಮು ಯಶಸ್ವಿಗೊಳಿಸಿ ಈ ವರ್ಷ ಕಾರ್ಖಾನೆಯ ಕ್ರಷಿಂಗ್ ಸಾಮರ್ಥ್ಯವನ್ನ ಹೆಚ್ಚಿಸಲಾಗಿದೆ. ಆರು ಲಕ್ಷ ಮೆಟ್ರಿಕ್ ಟನ್ ಕಬ್ಬು ಕ್ರಷಿಂಗ್ ಮಾಡುವ ಗುರಿಯನ್ನ ತಲುಪಲು ಎಲ್ಲರೂ ಸಹಕರಿಸಬೇಕು. ಕಾರ್ಮಿಕರ ಹಿತಾಸಕ್ತಿಗಳನ್ನು ಗಮನದಲ್ಲಿಟ್ಟುಕೊಂಡು ನಾವು ಅವರಿಗೆ ಸರಿಯಾದ ಸಮಯದಲ್ಲಿ ಸಂಬಳ ಮತ್ತು ಬೋನಸ್ಗಳನ್ನು ವಿತರಿಸುತ್ತಿದ್ದೇವೆ ಎಂದು ಅಭಿನಂದನ್ ಪಾಟೀಲ ಹೇಳಿದರು. ಸಹಕಾರ ರತ್ನ ಯುವ ನಾಯಕ ಉತ್ತಮ್ ಪಾಟೀಲ್ ಮಾತನಾಡಿ, ಸಹಕಾರಿ ವಲಯದಲ್ಲಿನ ನಮ್ಮ ಅನುಭವದಿಂದಾಗಿ ನಾವು ಸಕ್ಕರೆ ಕ್ಷೇತ್ರದಲ್ಲಿ ಯಶಸ್ವಿ ಹೆಜ್ಜೆಯನ್ನ ಇಡುತ್ತಿದ್ದೇವೆ. ಜಿಲ್ಲೆಯ ಇತರೆ ಕಾರ್ಖಾನೆಗಳಂತೆ ನಾವು ರೈತರಿಗೆ ಕಬ್ಬಿಗೆ ನ್ಯಾಯಯುತ ಬೆಲೆಯನ್ನ ನೀಡುವ ಮೂಲಕ ಅವರ ಆರ್ಥಿಕ ಜೀವನ ಮಟ್ಟವನ್ನು ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದೇವೆ. ಎಲ್ಲರ ಸಹಕಾರದಿಂದಾಗಿ ಪ್ರತಿ ಹಂಗಾಮು ಯಶಸ್ವಿಯಾಗುತ್ತದೆ ಎಂದು ಅವರು ಹೇಳಿದರು. ಯುವರಾಜ್ ಪಾಟೀಲ ದಂಪತಿಗಳು ಧಾರ್ಮಿಕ ಪೂಜೆಯನ್ನ ಸಲ್ಲಿಸಿದ್ರು. ಶ್ರೀಮತಿ ಮೀನಾಕ್ಷಿ ಪಾಟೀಲ, ವಿನಯಶ್ರೀ ಪಾಟೀಲ, ಧನಶ್ರೀ ಪಾಟೀಲ, ಪೃಥ್ವಿರಾಜ್ ಪಾಟೀಲ, ವೈಷ್ಣವಿ ಪಾಟೀಲ, ಕಾರ್ಖಾನೆಯ ಸಿಇಒ ಮಹಾವೀರ್ ಪಾಟೀಲ, ಪ್ರಧಾನ ವ್ಯವಸ್ಥಾಪಕ ಚಂದ್ರಕಾಂತ ಬಿರನಾಳೆ, ಕೃಷಿ ಅಧಿಕಾರಿ ವಿಜಯ ಬಾಮನಗಿ, ಚೀಫ್ ಇಂಜಿನಿಯರ್ ಸುಧೀರ್ ಪಾಟೀಲ್, ರೋಹಿತ್ ಕಟಿಗೇರಿ, ಎಚ್ಆರ್ ಸನತ್, ಗಣಿ ಲೆಕ್ಕ ವಿಭಾಗದ ರಿಷಬ್ ಬಳ್ಳೋಳ ಉಪಸ್ಥಿತರಿದ್ದರು.